ಕೈವಾರ ಗ್ರಾಮವನ್ನ ಪಟ್ಟಣ ಪಂಚಾಯಿತಿ ಮಾಡುವ ಕನಸು ಸಚಿವ ಎಂಸಿ ಸುಧಾಕರ್. ವೈಜಕೂರಿನಲ್ಲಿ ಸಾಮೂಹಿಕ ಹಾಲು ಕರೆಯುವ ಘಟಕ ಹಾಗೂ ಸೋಲಾರ್ ಪ್ಯಾನೆಲ್ ಘಟಕದ ಉದ್ಘಾಟನೆ. ಕೈವಾರ ಗ್ರಾಮವನ್ನ ಪಟ್ಟಣ ಪಂಚಾಯಿತಿ ಮಾಡಲಾಗುವುದು ಎಂದು ಸಚಿವ ಎಂಸಿ ಸುಧಾಕರ್ ಇಂದು Chintamani ಕ್ಷೇತ್ರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಇಂದು ತಾಲೂಕಿನ ವೈಜಕೂರಿನಲ್ಲಿ ಸಾಮೂಹಿಕ ಹಾಲು ಕರೆಯುವ ಘಟಕ ಹಾಗೂ ಸೋಲಾರ್ ಪ್ಯಾನೆಲ್ ಘಟಕದ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದೇ ವೇಳೆ ಮಾತನಾಡಿದ ಸಚಿವ ಸುಧಾಕರ್ Chintamani ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. Chintamani ಕ್ಷೇತ್ರ ಸಿಲಿಕಾನ್ ಸಿಟಿಗೆ ಕೂಗಳತೆಯ ದೂರದಲ್ಲಿ ಇರುವುದರಿಂದ ಕೈಗಾರಿಕೆಗಳ ಸ್ಥಾಪನೆಯಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಉದ್ಯೋಗ ಸೃಷ್ಟಿಯಾಗಲಿದೆ. ಜೊತೆಗೆ ರೈತರಿಗೆ ಹೆಚ್ಚಿನ ಅನುಕೂಲವಾಗಲಿದ್ದು, ಕ್ಷೇತ್ರದ ಜನರಿಗೆ ವರದಾನವಾಗಲಿದೆ. ಜಂಗಮಕೋಟೆಯಿಂದ ಹತ್ತು ಕಿಲೋಮೀಟರ್ನಿಂದ ಮಸ್ತೇನಹಳ್ಳಿ ಹಾಗೂ ದೇವನಹಳ್ಳಿಯಿಂದ ಜಂಗಮಕೋಟೆ ರಸ್ತೆಗಳು ಅಭಿವೃದ್ಧಿಯಾಗುತ್ತಿದ್ದು, ಇದರಿಂದ ಮಸ್ತೇನಹಳ್ಳಿ ಸುತ್ತಮುತ್ತಲಿನ ಗ್ರಾಮಗಳು ಸಾಕಷ್ಟು ಅಭಿವೃದ್ಧಿಯಾಗಲಿದೆ ಎಂದು ತಿಳಿಸಿದ್ದಾರೆ. ಇದೇ ವೇಳೆ ಕೈವಾರ ತಾತಯ್ಯ ಕ್ಷೇತ್ರವಿರುವ ಕೈವಾರ ಗ್ರಾಮವನ್ನ ಮುಂದಿನ ದಿನಗಳಲ್ಲಿ ಪಟ್ಟಣ ಪಂಚಾಯಿತಿ ಮಾಡುವುದಾಗಿ ಸಚಿವ ಸುಧಾಕರ್ ಭರವಸೆ ಕೊಟ್ಟಿದ್ದಾರೆ. ಇನ್ನು ಸಚಿವ ಸುಧಾಕರ್ ಅವರ ಭರವಸೆ ಮಾತುಗಳಿಗೆ ಕ್ಷೇತ್ರದ ಜನ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ.
ಅಣ್ಣ ಮುಂದೆ ನೋಡಿ, ಅಣ್ಣ ಮುಂದೆ ನೋಡಿ.
ಸೈಡಿಂದ ನೋಡಿ, ಇಲ್ಲಿ ನೋಡಿ ಮಂಜಣ್ಣ, ಕೊಡ್ರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಿಡ್ಕೊಣ ಹಾಗೆ ರೀ. ಓಕೆ.
ನಮಗಾಗಿ ನೆರವಾಗು ಬೆಳಕಾಗಿ, ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು, ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ, ಗುರುಕುಲಕ್ಕೆ ವರವಾಗಿ ಗುರಿ ಗುರುವಾಗಿ ಪೊರೆ ನೀನು ಎಂದೆಂದೂ ಕರುನಾಡುತ್ತಾ ಬಂದು ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ, ಬಾಳಲ್ಲಿ ಒಂದಾಗಿ ಬಾ ನಮ್ಮ.
ಅಂದ್ರೆ ಎರಡೂವರೆ ಎಕರೆ. ಯೋಚನೆ ಮಾಡಿ, ಸುಮಾರು ಹನ್ನೆರಡೂವರೆ ಸಾವಿರ ಎಕರೆಯಷ್ಟು ಅಲ್ಲಿ ಪರಿಭಾವಿತ ಡೀಮ್ಡ್ ಫಾರೆಸ್ಟ್ ಅಂತೇಳಿ ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಮೇಲೆ ಬಂದಂಥದ್ದಕ್ಕೆ ಮಾಡಿದ್ದಾರೆ. ನಾನು ಆಗಲೇ ಹೇಳಿದೆ, ಚಿ Kolar ಜಿಲ್ಲೆ ನಮ್ಮ ಜಿಲ್ಲೆಗಿಂತ ದೊಡ್ಡದು. ಅಲ್ಲಿ ಆರು ವಿಧಾನಸಭಾ ಕ್ಷೇತ್ರಗಳಿದ್ದಾರೆ, ಕ್ಷೇತ್ರಗಳಿದ್ದಾವೆ ಮತ್ತು ಜನಸಂಖ್ಯೆ ಕೂಡ ಜಾಸ್ತಿ ಇದೆ. ಆದರೆ ನಮ್ಮದು ಐದು ವಿಧಾನಸಭಾ ಕ್ಷೇತ್ರ, ಜನಸಂಖ್ಯೆ ನಮಗೂ ಅವ್ರಿಗೂ ಸುಮಾರು ಮೂರು ಲಕ್ಷಕ್ಕಿಂತ ಹೆಚ್ಚು ವ್ಯತ್ಯಾಸ ಇದ್ದಂಗಿದೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಹಿಂದೆ ಏನು ಈಗ ಹತ್ತು ವರ್ಷಗಳಲ್ಲಿ ಯಾರು ಆಡಳಿತ ಮಾಡಿದ್ದಾರೆ ಅವರು ಸರಿಯಾದ ರೀತಿ ಇದನ್ನ ವಿಷಯಗಳನ್ನ ತಿಳಿದುಕೊಳ್ದಿರ, ಅಧಿಕಾರಿಗಳನ್ನ ಸರಿದಾರಿಯಲ್ಲಿ ನಡೆಸ್ದಿರ ಇದ್ದಿದ್ದಕ್ಕೆ ಇವತ್ತು ಇಪ್ಪತ್ತು ಸಾವಿರ ಹೆಕ್ಟೇರ್ ಅಂದ್ರೆ ಸರಿಸುಮಾರು ಐವತ್ತು ಸಾವಿರ ಎಕರೆ ಇವತ್ತು ಪರಿಭಾವಿತ ಅಥವಾ ಡೀಮ್ಡ್ ಫಾರೆಸ್ಟ್ ಅಂತಕ್ಕಂಥದ್ರಲ್ಲಿ ಇವತ್ತು ಸುಪ್ರೀಂ ಕೋರ್ಟಲ್ಲಿ ಇವತ್ತು ಆಗ್ಬಿಟ್ಟಿದೆ. ಏನಿವತ್ತು ಮಸ್ತೇನಹಳ್ಳಿಯಲ್ಲಿ ಕೈಗಾರಿಕೆ ಪ್ರದೇಶ, ನಾನು ಸುಮಾರು ಎಂಟುನೂರು ಎಕರೆ ಗುರುತಿಸಿದ್ದೆ, ಎಂಟುನೂರು ಐನೂರು ಐ ಆರ್ನೂರು ಎಕರೆ ಗುರುತಿಸಿದ್ದೆ, ಐನೂರ ತೊಂಬತ್ತೈದು ಎಕರೆ ಗುರುತಿಸಿದ್ವಿ. ಫೈನಲ್ ನೋಟಿಫಿಕೇಶನ್ ಆಗಿದ್ದು ಐನೂರ ಮೂವತ್ತು ಎಕರೆ. ಅದಾದ ನಂತರ ರಸ್ತೆಗೆ ಬೇಕು ಅಂತೇಳಿ ತಳಗವಾರದಿಂದ ಮಲ್ಕಾಪುರದ್ದು ಮತ್ತು ಮಾರಪ್ಪನಹಳ್ಳಿ ನಂಬರ್ಗಳಲ್ಲಿ ಸುಮಾರು ನಾನ್ನೂರು ಎಕರೆ ಹೆಚ್ಚುವರಿಯಾಗಿ ನಾವು ಈ ಹತ್ತು ವರ್ಷದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಗುರುತಿಸಿದ್ರು. ಅದಕ್ಕೆ ರೈತರಿಗೆ ಪರಿಹಾರ ಕೊಟ್ಟಿದ್ದಾರೆ, ರೈತರು ಆ ಜಮ್ ಜಮೀನು ಬಿಟ್ಕೊಟ್ಟಿದ್ದಾರೆ. ಕೆಲವ್ರದ್ದು ಸಣ್ಣ ಪುಟ್ಟ ಸಮಸ್ಯೆ ಇದೆ, ಆದ್ರೆ ಅದನ್ನ ಕೈಗಾರಿಕೆಗಳು ಸ್ಥಾಪನೆಗೆ ಅವ್ರು ಕೊಟ್ಟು ಬಿಟ್ಟಿದ್ದಾರೆ. ಆದ್ರೆ ಇವತ್ತು ಅಲ್ಲಿ ಮಲ್ಕಾಪುರದ ಸರ್ವೆ ನಂಬರ್ ನಂಬರ್ ನಲವತ್ತು ನಂಬರಲ್ಲಿ ಪೂರ್ತಿ ಇನ್ನೂರ ಅರವತ್ತು ಎಪ್ಪತ್ತು ಎಕರೆ ರೈತರ ಭೂಮಿನೂ ಸೇರಿ ಇವತ್ತು ಪರಿಭಾವಿತ ಅರಣ್ಯ ಅಂತ ಆಗಿದೆ. ಸರ್ಕಾರ ದುಡ್ಡು ಪರಿಹಾರ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ. ಯಾರು ಮಾಡಿದ ತಪ್ಪಿದು? ಕೈಗಾರಿಕೆಗಳನ್ನ ಸ್ವಲ್ಪ ಗಮನ ಕೊಟ್ಟು ಸ್ಥಾಪನೆ ಮಾಡಕ್ ಹೋಗಿದ್ದಿದ್ರೆ ಈ ಸಮಸ್ಯೆಗಳು ಗೊತ್ತಾಗ್ತಾ ಇತ್ತು. ಕೈಗಾರಿಕೆಗಳ ಸ್ಥಾಪನೆ ಬಗ್ಗೆ ಕಿಂಚಿತ್ತೂ ಗಮನ ಕೊಡ್ಲಿಲ್ಲ. ಅದಷ್ಟೇ ಆಗತ್ತೆ ಬಿಡ್ರಿ, ನನ್ಗೆ ಯಾಕೆ, ಯಾಕಂದ್ರೆ ನಾ ಎಲ್ಲರ ಹತ್ರನೂ ಶಬಾಷ್ ಒಳ್ಳೆಯವ್ರು ಅನ್ಸ್ಕೋಬೇಕು ಅಂತಕ್ಕಂಥ ಆ ಪ್ರವೃತ್ತಿನೋ ಇಲ್ದರೆ ಎಷ್ಟು ಮಾಡಿದ್ರು ನಾಳೆ ಬೆಳಗ್ಗೆ ಜನ ಓಟ್ ಹಾಕಲ್ಲ ಬಿಡ್ರಿ, ಬೇರೆ ಕಾರಣಗಳಿಗೆ ಓಟ್ ಹಾಕ್ತಾರೆ ಅಂತಕ್ಕಂಥ ಮನಸ್ಥಿತಿಯಲ್ಲಿ ಇದ್ದಂಥವ್ರು ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಇಲ್ಲಿ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಎಕರೆ ಹೋಯ್ತು. ಅಲ್ಲಿ ಕನ್ಶೆಟ್ಟಹಳ್ಳಿ ಸೋಮಯಾಜನಹಳ್ಳಿ ಹತ್ರ ಎಂಟುನೂರು ಎಕರೆ ಗುರುತಿಸಿದ್ದೆ. ಸರ್ಕಾರಿ ಜಾಗ ಆರ್ನೂರು ಎಕರೆ ಇತ್ತು, ಅದರಲ್ಲಿ ಇನ್ನೂರ ಎಪ್ಪತ್ತೈದು ಎಕರೆ ಸರ್ವೆ ನಂಬರ್ ಎಂಬತ್ತೆಂಟು ಸೋಮಯಾಜನಹಳ್ಳಿ ನಂಬರಲ್ಲಿ ಹೊಟ್ಟೋಯ್ತು. ಅದು ಪರಿಭಾವಿತ ಅರಣ್ಯಕ್ಕೆ ಹೋಯ್ತು. ಮೇನ್ ರೋಡ್ಗಿದೆ ಜಾಗ. ಅಲ್ಲೂ ಕೈಗಾರಿಕೆಗಳು ಪ್ರಾರಂಭ ಮಾಡಿದ್ರೆ ಸೀಮಿತವಾಗಿ ನಾನು ಎರಡ್ ಸಾವಿರದ ಹತ್ತಕ್ಕೆ ನೋಟಿಫೈ ಮಾಡಿಸಿದ್ದೆ. ಹತ್ತು ಈಗ ಹನ್ನೊಂದು ವರ್ಷ ಆಯ್ತು. ಕೈಗಾರಿಕೆಗಳು ಮಾಡಿದ್ರೆ ಅವತ್ತು ಇದಾಗ್ತಾ ಇರ್ಲಿಲ್ಲ. ಅದೇ ಕಂದಾಯ ಅಧಿಕಾರಿಗಳು ಅದನ್ನ ಡೀಮ್ಡ್ ಫಾರೆಸ್ಟ್ ಲಿಸ್ಟ್ ಅಲ್ಲಿ ಸೇರಿಸ್ಬಿಟ್ರು. ಈಗ ನಾನು ಒಂದು ವರ್ಷದಿಂದ ಸತತವಾಗಿ ಪ್ರಯತ್ನ ಮಾಡಿ ಇಡೀ ರಾಜ್ಯಕ್ಕೆ ಆದೇಶ ಮಾಡಿಸಿದ್ದೀವಿ. ಈ ರೀತಿ ಅವೈಜ್ಞಾನಿಕವಾಗಿ ಅರಣ್ಯ ಅಂತೇಳಿ ತೋರಿಸ್ತಾ ಇದ್ದಾರೆ, ಇದನ್ನು ಮರುಪರಿಶೀಲನೆ ಮಾಡಿ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು. ಸುಪ್ರೀಂ ಕೋರ್ಟಲ್ಲಿ ಆರು ತಿಂಗಳಾಗುತ್ತೋ, ಒಂದು ವರ್ಷ ಆಗುತ್ತೋ, ಒಂದೂವರೆ ವರ್ಷ ಆಗುತ್ತೋ.